ಹಾಯ್, ನಮಸ್ತೆ ಎಲ್ಲರಿಗೂ. ನಾವುಂಟಲ್ಲ ಇವತ್ತು ಸಂಡೇ ಬೆಳಿಗ್ಗೆ ಹೊರಟಿದ್ದು. ಎಲ್ಲಿಗೆ ಅಂತ ಹೇಳಿದರೆ ಪೊಳಲಿಗೆ, ಪೊಳಲಿ ಟೆಂಪಲಿಗೆ ಸಹ ಹೋಗ್ಲಿಕ್ಕುಂಟು. ಮತ್ತು ಪೊಳಲಿ ನಮ್ಮ ಅಪ್ಪನ ಅಜ್ಜಿ ಮನೆಯಲ್ಲಿ ಒಂದು ಮಗುವಿಗೆ ತೊಟ್ಟಿಲು ಶಾಸ್ತ್ರ ಉಂಟು, ಹಾಗೆ ಅಲ್ಲಿ ಹೊರಟದ್ದು. ಈಗ ನಾವು ನನ್ನ ಅಪ್ಪ ಮತ್ತು ಅಮ್ಮನನ್ನು ಪಿಕ್ ಮಾಡಲಿಕ್ಕೆ ಅಂತ ಅವರ ಮನೆ ಹತ್ರ ಹೋಗ್ತಾ ಇದ್ದೇವೆ. ಅವರು ರೋಡಲ್ಲಿ ಬಂದು ನಿಂತಿದ್ದಾರೆ ಅಂತೆ, ಹಾಗೆ ಅವರನ್ನು ಪಿಕ್ ಮಾಡಿ ಮತ್ತೆ ಸೀದಾ ಇದಕ್ಕೆ ಹೋಗುದು, ಪೊಳಲಿಗೆ ಹೋಗುದು ನಾವು. ಈಗ ನನ್ನ ಅಮ್ಮನಿಗೆ ಕುಡುಪು ಟೆಂಪಲಿಗೆ ಹೋಗ್ಲಿಕ್ಕಿತ್ತಂತೆ. ಹಾಗೆ ಅವರು ಪಂಚಮಿ ಹಿಡಿತಾ ಇದ್ರು. ಹಾಗೆ ಒಂದು ಕುಡುಪು ಟೆಂಪಲಿಗೆ ಹೋಗಿ ಅವರು ಯಾವಾಗಲೂ ಕೈ ಮುಗಿತಾರೆ, ಹಾಗೆ ಈಗ ಹಿಡಿಯುವುದಿಲ್ಲ ಅವರು. ಹಾಗೆ ಕೈ ಮುಗಿಲಿಕ್ಕೆ ಅಂತ ಬಂದದ್ದು ಅವರ ಜೊತೆ. ಇಲ್ಲಿ ತುಂಬ ರಶ್, ಗಾಡಿ ನಿಲ್ಲಿಸಲಿಕ್ಕೂ ಜಾಗ ಇಲ್ಲ. ಇಲ್ಲಿ ನಾವು ಟೆಂಪಲಿಗೆ ಬಂದೆವು. ನನ್ನ ಅಪ್ಪ ಮತ್ತು ನನ್ನ ಹಸ್ಬೆಂಡ್ ಬರಲಿಲ್ಲ. ಅವರಂದರೆ ಮೊನ್ನೆ ಹೋಗಿದ್ದಾರೆ, ಅಪ್ಪ ಮೊನ್ನೆ ಹೋಗಿದ್ದಾರೆ, ಮತ್ತು ನನ್ನ ಹಸ್ಬೆಂಡ್ ಅವರ ಅಣ್ಣನ ಜೊತೆ ಹೋಗಿದ್ದಾರೆ. ಅವರು ಯಾವಾಗಲೂ ಒಂದು 5 ಗಂಟೆಗೆ ಎದ್ದು ಅವರ ಅಣ್ಣ ಮತ್ತು ತಮ್ಮ ಯಾವಾಗಲೂ ಕುಡುಪು ಷಷ್ಠಿ ದಿನ ಬೆಳಿಗ್ಗೆ ಬೇಗ ಬರ್ತಾರೆ. ಯಾಕೆ ಅಂತ ಹೇಳಿದರೆ ಅವರಿಗೆ ಅವರ ಸಣ್ಣ ವಯಸ್ಸಿನಲ್ಲಿ ಅವರ ಅಮ್ಮ ಅವರನ್ನು ಎತ್ತಿಕೊಂಡು ರೈಲ್ವೆ ಟ್ರ್ಯಾಕಲ್ಲಿ ಪೇಜಾವರದಿಂದ ಕುಡುಪುವರೆಗೆ ನಡ್ಕೊಂಡು ಕರ್ಕೊಂಡು ಬರ್ತಾ ಇದ್ರಂತೆ. ಹಾಗೆ ಯಾವಾಗಲೂ ಒಂದು ವರ್ಷನ ಅವರಿಬ್ಬರು ಮಿಸ್ ಮಾಡೋದಿಲ್ಲ. ಬೆಳಿಗ್ಗೆ ಬೇಗ ಬರ್ತಾರೆ. ಬೆಳಿಗ್ಗೆ ಬೇಗ ಬಂದು ದೇವರಿಗೆ ಕೈ ಮುಗಿದು ಪ್ರಸಾದ ಹಿಡ್ಕೊಂಡು ಬರ್ತಾರೆ ಮನೆಗೆ. ಅದು ಅವ್ರದ್ದೊಂದು ವರ್ಷ ವರ್ಷ ಅದೊಂದು ಅವರು ಒಟ್ಟಿಗೆ ಹೋಗ್ತಾರೆ ಯಾವಾಗಲೂ. ಅವರು ಒಂದು ವರ್ಷ ಸಹ ಮಿಸ್ ಮಾಡೋದಿಲ್ಲ, ಇಲ್ಲಿ ಬಂದೇ ಬರ್ತಾರೆ. ನಾನಾದರೂ ಸಂಡೇ ಬರ್ತೇನೆ, ನಾನು ಸಂಡೇ ಸಂಡೇ ಬರ್ತೇನೆ. ನನಗೆ ಸಂಡೇ ಬೆಳಿಗ್ಗೆದ್ದ ಕೂಡಲೇ ಒಂದು ಕುಡುಪು ದೇವಸ್ಥಾನಕ್ಕೂ ಎಲ್ಲಿಗಾದರೂ ಹೋಗಬೇಕು ಅಂತ ನಾನು ಜಾಸ್ತಿ ಕುಡುಪು ದೇವಸ್ಥಾನಕ್ಕೆಲ್ಲ ಹೋಗ್ತೇವೆ ನಾವು. ಇಲ್ಲಿ ದೇವರದ್ದು ಬಲಿ ಆಗ್ತಾ ಉಂಟು. ನಾನೆಣಿಸುದು ಸಂಡೇ ರಶ್ ಅಂತ, ಇಲ್ಲ, ಸಂಡೇ ರಶ್ ಅಲ್ಲ, ಇದು ಮೊನ್ನೆ ಕುಡುಪು ಷಷ್ಠಿದ್ದು ಇದು ಪ್ರಯುಕ್ತ ಅದು ಪೂಜೆ ಎಲ್ಲ ಇರ್ತದಲ್ಲ, ಹಾಗೆ ಇದು ಇವತ್ತು ಕಲ್ಯಾಣದಲ್ಲಿ ದೇವರ ಜೋಡು ದೇವರ ಬಲಿ. ಇದು ದೇವರದ್ದು ಕೊಳ ಅಲ್ಲಿ ಕುಡುಪು ದೇವಸ್ಥಾನದ್ದು. ಇಲ್ಲಿ ಯಾರೇ ಬಂದರೂ ಅಲ್ಲಿ ಕಾಲು ತೊಳೆದು ಮತ್ತೆ ಟೆಂಪಲ್ ಒಳಗೆ ಹೋಗಬೇಕು. ಈಗ ನಮ್ಮ ಅಮ್ಮ ಕಾಲು ತೊಳಿಲಿಕ್ಕೆ ಹೋಗಿದ್ದಾರೆ, ಈಗ ಬಂದರು.
ನಾನು ಕಾಲು ತೊಳಿಲಿಕ್ಕೆ ಹೋದದ್ದು. ಕಾಲು ತೊಳೆದು ತಲೆಗೆ ಸ್ವಲ್ಪ ನೀರು ಚಿಮುಕಿಸಿ ಮತ್ತೆ ದೇವಸ್ಥಾನದ ಒಳಗೆ ಹೋಗುದು. ಇದು ದೇವರ ಬಲಿ ಆಗ್ತಾ ಉಂಟು. ನೋಡಲಿಕ್ಕೆ ತುಂಬ ಖುಷಿ ಆಗ್ತಾ ಉಂಟು. ನಾನು ಫಸ್ಟ್ ಟೈಮ್ ನೋಡಿದ್ದು, ನಾನು ಇಷ್ಟರವರೆಗೆ ನೋಡಲೇ ಇಲ್ಲ. ಇಲ್ಲಿ ಟೆಂಪಲ್ ಒಳಗಡೆ ಹೋಗಲಿಕ್ಕೆ ತುಂಬ ರಶ್ ಮಾತ್ರ. ನನಗೆ ಒಳಗಡೆ ದೇವಸ್ಥಾನದ ಒಳಗಡೆ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಯಾಕೆಂತ ಹೇಳಿದರೆ ದೇವಸ್ಥಾನದ ಒಳಗಡೆ ವಿಡಿಯೋ ಮಾಡಲಿಕ್ಕೆ ಹೋದರೆ ನನಗೆ ಕೈ ಮುಗಿಯಲಿಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ನಾನು ವಿಡಿಯೋ ಮಾಡಲಿಲ್ಲ ಒಳಗಡೆ. ಇದು ದೇವರ ಬಲಿ ಈಗ ನಡೀತಾ ಉಂಟಲ್ಲ, ದೇವರು ದೇವರಲ್ಲಿ ಬಲಿ ಹಾಕುದು. ತುಂಬ ಖುಷಿ ಆಯಿತು. ಇಲ್ಲಿ ಉಂಟಲ್ಲ, ಎಲ್ಲರೂ ಬರ್ತಾರೆ ತಿರುಪತಿ ದೇವಸ್ಥಾನಕ್ಕೆ. ನಾಗದೋಷ ಏನಾದರೂ ಪರಿಹಾರ ಇಲ್ಲೇ ಮಾಡಿದರೆ ಒಳ್ಳೆಯದಾಗ್ತದೆ. ಇಲ್ಲಿ ನನ್ನ ಅಮ್ಮ ಪೂಜೆ ಕಟ್ಟಿಸ್ಲಿಕ್ಕೆ ಹೋಗಿದ್ದಾರೆ. ಇದು ನಾಗಬನ ನೋಡಿ, ಇಲ್ಲಿ ಸಿಯಾಳ ಎಲ್ಲ ಮತ್ತು ಹಾಲು ಹುಯ್ಯುವುದು ಇಲ್ಲಿ. ಮತ್ತು ಇಲ್ಲಿ ಎಲ್ಲರೂ ಇಲ್ಲಿಗೆ ಸಹ ಬಂದು ಕೈ ಮುಗಿದು ಹೋಗ್ತಾರೆ. ಇದು ನಾಗಬನ. ಇದು ನಮ್ಮದೆಲ್ಲ ದರ್ಶನ ಎಲ್ಲ ಆಗಿ ಈಗ ಪೊಳಲಿಗೆ ಹೊರಡ್ತಾ ಇದ್ದೇವೆ. ನನ್ನ ಹಸ್ಬೆಂಡ್ ಮತ್ತು ಅಪ್ಪ ಕಾರಲ್ಲಿ ಕಾಯ್ತಾ ಇದ್ದಾರೆ. ಈಗ ನಾವು ಪೊಳಲಿಗೆ ಹೋಗುದು. ಇಲ್ಲಿ ನನ್ನ ಅಮ್ಮ ಒಂದು ಕೆಳಗಡೆ ಚಪ್ಪಲಿ ಇಟ್ಟು ಮೇಲೆ ಚಪ್ಪಲಿ ಇಟ್ಟು ಕೆಳಗಡೆ ಹುಡುಕುದು. ಇಡುವುದೊಂದು ಕಡೆ, ಹುಡುಕುವುದು ಒಂದು ಕಡೆ.
ಮೂಲು ಮೂಲು ಮೂಲು.
ಇಲ್ಲಿ ನಾವು ಇದು ಪೊಳಲಿ ರಾಜರಾಜೇಶ್ವರಿ ದೇವಸ್ಥಾನಕ್ಕೆ ಬಂದಿದ್ದೇವೆ. ಇಲ್ಲಿ ಬರುವುದಂದರೆ ತುಂಬ ಖುಷಿ ಆಗ್ತದೆ. ಯಾಕಂತ ಹೇಳಿದರೆ ನಮ್ಮ ಬಾಲ್ಯದ ನೆನಪುಗಳು ಉಂಟು, ತುಂಬ ನೆನಪುಗಳು ಇಲ್ಲಿ ಉಂಟು. ನಾವು ಸಣ್ಣದ್ರಿಂದ ಎಲ್ಲಿಗೂ ಹೋಗ್ತೇವೋ ಬಿಡ್ತೀವೋ, ಏಪ್ರಿಲಲ್ಲಿ ಒಂದು ವಾರ ಇಲ್ಲಿ ಬಂದು ಇರ್ತಿದ್ದೆವು ನಮ್ಮ ಅಪ್ಪನ ಅಜ್ಜಿ ಮನೆಯಲ್ಲಿ. ಬೇರೆ ಎಲ್ಲಿ ಹೋಗ್ಲಿಕ್ಕಿರಲಿಲ್ಲ, ಇರಲಿಕ್ಕಿಲ್ಲ. ಇಲ್ಲಿ ಮಾತ್ರ ಹೋಗಲಿಕ್ಕೆ ನಮಗೆ ಏಪ್ರಿಲಲ್ಲಿ ಇಲ್ಲಿ ಅಜ್ಜನ ಮನೆಗೆ ಬರ್ತಾ ಇದ್ದೆವು.
ಮತ್ತೆ ಎಲ್ಲಿ ಹೋಗಿ ಹೋಗಿ ಗೊತ್ತಿಲ್ಲ ನನಗೆ. ಇಲ್ಲಿ ದೇವರದ್ದು ಬಲಿ ಆಗ್ತಾ ಉಂಟು, ಮಹಾಪೂಜೆ ಆಗಿ ದೇವರದ್ದು ಬಲಿ. ಇದು ಯಾವಾಗಲೂ ಉಂಟು ಕಾಣಬೇಕು, ನಂಗೆ ಗೊತ್ತಿಲ್ಲ. ಇದು ದೇವರದ್ದು ಬಲಿ ಆದಮೇಲೆ ಉಂಟಲ್ಲ, ಇಲ್ಲಿ ದೇವರದ್ದು ತೀರ್ಥ ಇರ್ತದೆ. ಈ ತೀರ್ಥವನ್ನು ನಮ್ಮ ತಲೆಗೆ ಹಾಕ್ತಾರೆ. ಇದು ತಂಬಿಗೆ ಬಿಂದಿಗೆಯಲ್ಲಿ ಹಾಕಿ ನಮ್ಮ ತಲೆಗೆ ಹಾಕ್ತಾರೆ, ಮತ್ತು ಕುಡಿಲಿಕ್ಕೂ ಕೊಡ್ತಾರೆ ನಮಗೆ. ಇದು ನೋಡಿ, ಚೆಂಡದ ಕಂಡ ಅಂತ ಹೇಳ್ತೇವೆ. ಇಲ್ಲಿ ನಮ್ಮದು ತುಂಬ ಬಾಲ್ಯದ ನೆನಪುಗಳಿವೆ. ಇಲ್ಲಿ ತುಂಬ ತುಂಬ ಇವೆ. ಇಲ್ಲಿ ಇಲ್ಲಿ ಒಂದು ಏಪ್ರಿಲಲ್ಲಿ ಹೋಗುದಂದರೆ ತುಂಬಾ ಖುಷಿ. ಇದು ನನ್ನ ಅಪ್ಪನ ಅಜ್ಜನ ಮನೆ. ನಾವು ಸಹ ಅಜ್ಜ ಅಂತಲೇ ಕರೆಯುವುದು, ಅಜ್ಜನ ಮನೆ. ಅಲ್ಲಿ ಈಗ ಅಜ್ಜ ಅಜ್ಜಿ ಇಲ್ಲ, ಆದರೆ ಅವರು ಮೊದಲು ಸಹ ಹಾಗೆ, ಈಗ ಮಾವನವರಿಗೆ ಸಹ ಹಾಗೆ. ನಮ್ಮ ಅಪ್ಪ ಅಂದರೆ ಆಯಿತು, ನಾವಂದರೂ ಅಷ್ಟೇ, ನಮಗೂ ಅಷ್ಟೇ, ಅವರಂದರೆ ತುಂಬ ಪ್ರೀತಿ. ನಾವು ಇಲ್ಲಿ ನೋಡಿ, ಇದು ಮನೆ ಮೊದಲು ಇದು ಸಗಣಿ ಸಾರಿಸಿ ಮತ್ತು ಹುಲ್ಲಿನ ಮನೆ ಆಗಿತ್ತು. ಈಗ ಅದನ್ನೆಲ್ಲ ತೆಗೆದು ಮಾವನವರು ಚಂದ ಮಾಡಿದ್ದಾರೆ, ತುಂಬ ಕ್ಲೀನ್ ಚಂದ ಮಾಡಿದ್ದಾರೆ. ಇದು ಇಲ್ಲಿ ಅದು ಟಾಯ್ಲೆಟ್ ಬಾತ್ರೂಮ್ ಈಗ ನೋಡಿದ್ದು. ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಸಿಂಟ್ಯಾಕ್ಸ್ ಹಿಂದುಗಡೆ ದೊಡ್ಡದೊಂದು ಇದು ಉಂಟು. ಇಲ್ಲಿ ನೋಡಿ, ಇದು ಪೊಳಲಿ ರಾಜರಾಜೇಶ್ವರಿ ದೇವಸ್ಥಾನ. ಇದು ತುಂಬ ಚಂದ ಅಂದರೆ ತುಂಬ ಚಂದ ಉಂಟು. ಇಲ್ಲಿ ಒಮ್ಮೆ ಬಂದು ನೋಡಿದರೆ ಅಷ್ಟು ಖುಷಿ ಆಗ್ತದೆ ಅಷ್ಟು. ಇಲ್ಲಿಂದ ನಾವಿನ್ನು ಹೊರಡುವುದು ಮನೆಗೆ. ಈಗ ನಾವು ನಮ್ಮ ಪೊಳಲಿಯಿಂದ ಸೀದಾ ನಮ್ಮ ಮನೆಗೆ ಹೋಗ್ತಾ ಇದ್ದೇವೆ. ಇದು ನಮ್ಮ ಅಮ್ಮ ಅಪ್ಪ ಎಲ್ಲ ಕೂತ್ಕೊಂಡಿದ್ದಾರೆ. ನನ್ನ ಹಸ್ಬೆಂಡ್ ಡ್ರೈವಿಂಗ್ ಮಾಡ್ತಾ ಇದ್ದಾರೆ. ಅದು ನನಗೆ ಅಷ್ಟು ವೀಡಿಯೋ ಮಾಡಲಿಕ್ಕೆ ಆಗ್ತಾ ಇಲ್ಲ. ಇಲ್ಲಿಗೆ ನಾನು ನನ್ನ ಇವತ್ತಿನ ವೀಡಿಯೋನ ಎಂಡ್ ಮಾಡ್ತಾ ಇದ್ದೇನೆ. Bye bye.